ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಪೈಪಿಂಗನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿದಂಥ ಪ್ರತಿಯೊಂದು ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಇಲ್ಲಿ ಪೈಪಿಂಗ್ ಮಾಡೋಕ್ಕಿಂತ ಮುಂಚೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿನ ಅಟ್ಯಾಚ್ ಮಾಡ್ಕೊತೀನಿ. ಅಟ್ಯಾಚ್ ಮಾಡ್ಕೊಂಡು ಆದಮೇಲೆ ನಾನು ಪೈಪಿಂಗನ್ನು ಮಾಡ್ತೀನಿ. ಇಲ್ಲಿ ಇನ್ನೊಂದು ನಿಮಗೆ ಹೇಳಬೇಕು, ಏನಪ್ಪ ಅಂತಂದರೆ ಇದು ಸೀರೆಯಲ್ಲೇ ಬಂದಿರುವಂಥ ಬಟ್ಟೆ. ಅದಕ್ಕೋಸ್ಕರ ನಾನು ಸೀರೆಯಲ್ಲೇ ಪೈಪಿಂಗ್ ಮಾಡೋಣ, ಸೀರೆ ಇರುವಂಥ ಒಂದು ಬಟ್ಟೆಯಲ್ಲಿ ಪೈಪಿಂಗ್ ಮಾಡೋಣ ಅಂತಂದ್ಬಿಟ್ಟು ಸೀರೆಯಲ್ಲೇ ನಾನು ನೇರವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಏನು ಮಾಡಬೇಕಪ್ಪ ಅಂತಂದರೆ, ಬ್ಲೌಸ್ ಪೀಸ್ ಆಗಿರ್ಬೋದು, ಒಟ್ಟು ಸೀರೆ ಬ್ಲೌಸ್ ಆಗಿರ್ಬೋದು, ನಿಮಗೇನಾದರೂ ಬಟ್ಟೆ ಮಿಕ್ಕಿತ್ತು ಅಂತಂದರೆ ಇಲ್ಲಿ ಕ್ರಾಸಾಗಿ ಕಟ್ ಮಾಡೋದನ್ನು ತೋರಿಸ್ಕೊಡ್ತೀನಿ ನಿಮಗೆ. ಕರೆಕ್ಟಾಗಿ ಈ ರೀತಿ ಜಗ್ಬೇಕು, ಬಟ್ಟೆ ಸ್ಪ್ರೆಡ್ ಆಗಬೇಕು. ಆ ರೀತಿ ಇರೋ ಕಡೆ ನೀವು 1 ಇಂಚ್ ಆಗುವಷ್ಟು ನೀವು ಬಟ್ಟೆನ ಒಂದು ಇಂಚು ಇಲ್ಲ 1.25 ಇಂಚ್ ಆಗುವಷ್ಟು ಬಟ್ಟೆನೇ ನೀವು ಕಟ್ ಮಾಡ್ಕೊಳ್ಳಿ. ಈ ರೀತಿ ನಿಮಗೆ ತೋರಿಸ್ಕೊಡ್ತೀನಿ. ಈ ರೀತಿ ಕಟ್ ಮಾಡಿಕೊಂಡ್ರೆ ನಿಮಗೆ ಪೈಪಿಂಗು ತುಂಬ ಚೆನ್ನಾಗಿ ಬರುತ್ತೆ. ಕಲಿಯೋರಿಗೆ ಇದು ಕರೆಕ್ಟಾಗಿ ಸೂಟ್ ಆಗುತ್ತೆ. ಈ ರೀತಿ 1.25 ಇಂಚ್ ಆಗಲದ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ಈ ರೀತಿ ಸ್ಪ್ರೆಡ್ ಆಗಬೇಕು ಬಟ್ಟೆ. ಆ ಕಡೆ ನೋಡ್ಕೊಂಡ್ಬಿಟ್ಟು ನೀವು ಕಟ್ ಮಾಡ್ಕೊಳ್ಳಿ. ಬಟ್ ಇಲ್ಲಿ ನಾನು ಸೀರೆಯಲ್ಲೇ ನಾನು ನೇರವಾಗಿ ಕಟ್ ಮಾಡಿಕೊಂಡು ನಾನು ಇದಕ್ಕೆ ಪೈಪಿಂಗ್ ಮಾಡ್ತೀನಿ. ಇವಾಗ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿನ ಅಟ್ಯಾಚ್ ಮಾಡ್ತೀನಿ. ಆ ಮೇಲ್ಗಡೆ ಫೋಲ್ಡ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ, ಕೆಳಗಡೆ ಮಾತ್ರ ಫೋಲ್ಡಿಂಗ್ ಮಾಡ್ಬೋದು. ನಿಮಗೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕೆ ಬರಲ್ಲ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತ. ಇದರಲ್ಲಿ ಕೂಡ ಟಿಪ್ಸ್ಗಳಿದ್ದಾವೆ ಸ್ನೇಹಿತರೆ, ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ ಆದಷ್ಟು ನೆಕ್ಸ್ಟ್ ವೀಡಿಯೋದಲ್ಲಿ. ನಮಗೇನು ನಿಮಗೆ ಗೊತ್ತಾಗ್ತಿಲ್ಲ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ. ಇದು ಡಬಲ್ ಪಟ್ಟಿ ಮಾತ್ರ ಹೊಲಿಗೆ ಮೇಲೆ ಹೊಲಿಗೆನೇ ಬರಬೇಕು, ಆವಾಗ ನಮಗೆ ಬ್ಲೌಸು ಪರ್ಫೆಕ್ಟಾಗಿ ಕೂರುತ್ತೆ.
ಇದು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಟ್ಯಾಚ್ ಮಾಡಿ ಆದಮೇಲೆ ಒಂಚೂರು ಹೆಚ್ಚು ಕಮ್ಮಿ ಬರುತ್ತೆ, ನೋಡ್ಕೊಂಬಿಟ್ಟು ನೀವು ಯಾವುದು ಎಕ್ಸ್ಟ್ರಾ ಬರುತ್ತೆ ನೋಡ್ಕೊಂಬಿಟ್ಟು ಕಟಿಂಗ್ ಮಾಡ್ಕೊಳ್ಳಿ. ನನಗೆ ಒಂಚೂರು ಎಕ್ಸ್ಟ್ರಾ ಬರ್ತಾ ಇದೆ, ಸ್ವಲ್ಪ ರಿಮೂವ್ ಮಾಡ್ಕೊತೀನಿ. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಟ್ಯಾಚ್ ಮಾಡಿ ಆದಮೇಲೆ ಇವಾಗ ಪೈಪಿಂಗ್ ಬಟ್ಟೆನ ಯಾವ ರೀತಿ ಕೊಡೋದು ನೋಡಿ. ನಮಗೆ ಉಕ್ಸ್ ಪಟ್ಟಿ ಕಡೆಯಿಂದ ನಾವು ಪೈಪಿಂಗನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ತಾ ಇರ್ಬೋದು ಉಕ್ಸ್ ಪಟ್ಟಿ ಇದು. ಈ ಉಕ್ಸ್ ಪಟ್ಟಿ ಕಡೆಯಿಂದ ಕರೆಕ್ಟಾಗಿ ಹಚ್ಕೊತ ಬನ್ನಿ.
ಸೌಂಡ್ ಬರ್ತದೆ.
ಓಕೆ,
ಕಟ್ ಮಾಡ, ಆಮೇಲೆ ಮಾಡೋ.
ಇಲ್ಲಿ ಈ ರೀತಿ ಫೋಲ್ಡ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು ಮೇಲ್ಗಡೆ ನಾವು ಈ ರೀತಿ ಒಂದು ಸ್ಟಾರ್ಟಿಂಗ್ ಪೀಸ್ ಪೈಪಿಂಗ್ ಬಟ್ಟೆನ ಇಟ್ಬಿಟ್ಟು ಒಂಚೂರು ರಫ್ ಹೊಡೀರಿ. ರಫ್ ಹೊಡೆದಾದ್ಮೇಲೆ ನಿಧಾನಕ್ಕೆ ನೀವು ಮೂವ್ ಮಾಡ್ಕೊತ ಬನ್ನಿ ಮಿಷಿನು, ತುಂಬ ಫಾಸ್ಟಾಗೆಲ್ಲ ಹೋಗಬೇಡಿ. ಈ ರೀತಿ ಬಟ್ಟೆ ಒಂಚೂರು ಲೈಟಾಗಿ ಪೈಪಿಂಗ್ ಬಟ್ಟೆ ಸ್ವಲ್ಪ ಸ್ಪ್ರೆಡ್ ಅಂದರೆ ಒಂಚೂರು ಲೈಟಾಗಿ ಎಳ್ಕೊತ ನೀವು ಹಚ್ಕೊಂಡು ಬಂದ್ರಿ ಅಂದರೆ ಪೈಪಿಂಗ್ ಎಷ್ಟು ನೀಟಾಗಿ ಬರುತ್ತೆ ಅಂದರೆ ತುಂಬ ನೀಟಾಗಿ ಬರುತ್ತೆ. ಬಟ್ ನನಗೆ ನಾನು ಬಂದು ಕ್ರಾಸಾಗೆ ತೊಗೋಬೇಕಿತ್ತು ಬಟ್ಟೆ. ಏನಪ್ಪ ಅಂತಂದರೆ ಈ ಒಂದು ಕ್ರಾಸಾಗಿ ತೊಗೋಬೇಕಂತಂದರೆ ಈ ಒಂದು ಬಟ್ಟೆ ನನಗೆ ಸ್ವಲ್ಪ ಶಾರ್ಟೇಜ್ ಅನ್ನೋದು ಸಿಕ್ತು. ಹಾಗಾಗಿ ನಾನು ಸೀರೆ ಇರುತ್ತೆ ಅಲ್ವಾ, ಅದರಲ್ಲಿ ಮತ್ತು ನಾನು ನೇರವಾಗಿ ಕಟ್ ಮಾಡಿಕೊಂಡೆ. ಸೀರೆಯಲ್ಲಿ ನಾವು ಕ್ರಾಸಾಗಿ ಕಟ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಸೀರೆಯಲ್ಲೇ ನಾನು ನೇರವಾಗಿ ಕಟ್ ಮಾಡಿಕೊಂಡೆ. ಇಲ್ಲಿ ಇದು ಕೂಡ ಚೆನ್ನಾಗಿ ಬರುತ್ತೆ, ಬಟ್ ನೋಡ್ಕೊಂಬಿಟ್ಟು ಹಚ್ಚಬೇಕಾಗುತ್ತೆ ಅಷ್ಟೇ. ನೀವು ಕಲಿಬೇಕಾದ್ರೆ ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಅಂದರೆ ನೀಟಾಗಿ ಬರುತ್ತೆ. ಯಾವಾಗ್ಲೂ ಅಷ್ಟೇ, ಕಲಿಯೋರಿಗೆ ಆಗಿರ್ಬೋದು, ಡೈಲಿ ಯೂಸ್ ಮಾಡೋರಿಗೆ ಆಗಿರ್ಬೋದು, ಡೈಲಿ ಸ್ಟಿಚ್ ಮಾಡ್ತೀವಿ ಅನ್ನೋದಾದರೆ ನೀವು ಖಂಡಿತವಾಗ್ಲೂ ಕ್ರಾಸ್ ಪಟ್ಟಿ ಅಂದರೆ ಪೈಪಿಂಗಿಗೆ ಬಂದು ಕ್ರಾಸ್ ಪಟ್ಟಿನೇ ನೀವು ಯೂಸ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಮತ್ತು ಈ ಥರದ್ದು ಸನ್ನಿವೇಶ ಬಂತು ಅಂದರೆ ಏನು ಮಾಡೋಕ್ಕಾಗಲ್ಲ ನಮಗೆ. ಇಲ್ಲಿ ಕ್ರಾಸಾಗೆ ನಾವು ಸಿಕ್ಕಿಲ್ಲ ಬಟ್ಟೆ ಅಂತಂದರೆ ಈ ರೀತಿ ಮ್ಯಾಚ್ ಆಗುವಂಥ ಬಟ್ಟೆ ಆಗಿರ್ಬೋದು, ಇಲ್ಲ ಸೀರೆಯಲ್ಲೇ ಕಟ್ ಮಾಡ್ಕೊಂಡ್ಬಿಟ್ಟು ನಾವು ಈ ಥರ ರೆಡಿ ಮಾಡಿ ಕೊಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ನೇರವಾಗಿ ಕಟ್ ಮಾಡಿಕೊಂಡೆ. ಇಲ್ಲಿ ಕರ್ವ್ ಶೇಪು ಎಲ್ಲಿ ಕರೆಕ್ಟಾಗಿ ಕರ್ವ್ ಶೇಪ್ ಇದೆ ನೋಡ್ಕೊಂಡ್ಬಿಟ್ಟು ನೀವು ಅಲ್ಲಿ ಕರೆಕ್ಟಾಗಿ ನಾಚ್ ಹೊಡ್ಕೊಳ್ಳಿ. ಒಂದು 2ರಿಂದ ಒಂದು 3 ನಾಚ್ ಹೊಡ್ಕೊಂಡ್ರಿ ಅಂದರೆ ತುಂಬ ಚೆನ್ನಾಗಿ ಕೂರುತ್ತೆ. ಹಾಗಾಗಿ ಪ್ರತಿ ಸಲನೂ ಅಷ್ಟೇ ಕರ್ವ್ ಶೇಪ್ ಬಂದಾಗ ನಾವು ಒಂಚೂರು ಒಂದು 2ರಿಂದ ಒಂದು 3 ನಾಚ್ ಹೊಡ್ಕೊಂಬಿಡಿ. ನಾಚ್ ಹೊಡ್ಕೊಂಡ್ರೆ ಅಂದರೆ ಕರ್ವ್ ಶೇಪ್ ಬಂದಾಗ ನೀಟಾಗಿ ಟರ್ನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನನಗೆ ಅದಷ್ಟಕ್ಕದೇ ಟರ್ನ್ ಹಾಕೋಕ್ಕೆ ನೋಡ್ತಾ ಇರ್ಬೋದು ಯಾವ ರೀತಿ ಪೈಪಿಂಗು ಟರ್ನ್ ಆಗುತ್ತೆ ಅಂತಂದ್ಬಿಟ್ಟು. ಇವಾಗ ಈ ಒಂದು ಅಟ್ಯಾಚ್ ಮಾಡಿದ್ವಿ ಅಲ್ವಾ, ಇವಾಗ ಕರೆಕ್ಟಾಗಿ ನಾವು ಉಕ್ಸ್ ಪಟ್ಟಿ ಕಡೆಯಿಂದ ಇವಾಗ ಟರ್ನ್ ಮಾಡ್ಕೊಂಬಿಡೋಣ. ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ಒಂದು ಫೋಲ್ಡನ್ನು ಮಾಡ್ಕೊಳ್ಳಿ ಚಿಕ್ಕದಾಗಿ. ಈ ಬ್ಲೌಸ್ ಪೀಸ್ ಏನು ಕಾಣಿಸುತ್ತಲ್ಲ, ಕೌಲಿ ಕಾಣಿಸುತ್ತೆ ಅಲ್ವಾ, ಇದು ಒಳಗಡೆ ಹೋಗಬೇಕು. ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ನೇರವಾಗಿ ಹೊಲಿಗೆ ಹಾಕ್ಕೊಳ್ಳಿ. ಕರೆಕ್ಟಾಗಿ ಎಲ್ಲೂ ಒಂದು ಚೂರು ಹೆಚ್ಚು ಕಮ್ಮಿ ಇರಬಾರ್ದು. ಕರೆಕ್ಟಾಗಿ ಸಮ ಕಟ್ ಮಾಡ್ಕೊಳ್ಳಿ. ಬ್ಲೌಸ್ ಪೀಸು ಮತ್ತು ಪೈಪಿಂಗ್ ಬಟ್ಟೆ ಕರೆಕ್ಟಾಗಿ ಕಟ್ ಮಾಡ್ಕೊಂಡ್ರೆ ಅಂದರೆ ನೀಟಾಗೇ ಬರುತ್ತೆ, ಒಂದು ಚೂರು ಕೂಡ ಆಚೆ ಈಚೆ ಹೋಗಬಾರ್ದು. ಹಾಗಾದರೆ ನಮಗೆ ಪೈಪಿಂಗ್ ನೀಟಾಗಿ ಬರುತ್ತೆ. ಪ್ರತಿಯೊಂದು ಇದರಲ್ಲಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀವು ಸ್ಟಿಚ್ ಮಾಡಬೇಕು. ಈ ಏನು ಬ್ಲೌಸ್ ಪೀಸ್ ಬಟ್ಟೆ ಒಳಗಡೆ ಇರೋ ಕೌಲಿ ಏನದು ಒಳಗಡೆ ಹೋಗಬೇಕು. ಅದು ಒಳಗಡೆ ಹೋಗೋ ರೀತಿ ನಾವು ಫೋಲ್ಡ್ ಮಾಡ್ಕೊತ ಒಂದು ಮೇಲುಗಡೆ ಒಂದು ಸ್ಟಿಚಿಂಗನ್ನು ಹಾಕ್ಕೊಂಡು ಬಂದ್ರಿ ಅಂದರೆ ರೆಡಿ ಆಗುತ್ತೆ ನಮಗೆ ಪೈಪಿಂಗು. ತೋರಿಸ್ತೀನಿ ನಿಮಗೆ ಮತ್ತು ನೆಕ್ಸ್ಟು ಯಾವ ರೀತಿ ಫೋಲ್ಡ್ ಮಾಡಬೇಕು ಅಂತಂದ್ಬಿಟ್ಟು. ಇದು ಒಂದು ಫೋಲ್ಡ್ ಆಯಿತು, ಸೆಕೆಂಡ್ ಫೋಲ್ಡ್ ಮಾಡಬೇಕು. ಈ ರೀತಿ ಲಾಸ್ಟಲ್ಲಿ ಹೊಲಿಗೆ ಹಾಕೋ ಅಲ್ಲಿ ಕೂಡ ನಾವು ರಫ್ ಹೊಡಿಬೇಕು. ಇವಾಗ ಈ ರೀತಿ ಹೊಲಿಗೆ ಹಾಕೊಂಡ್ವಲ್ಲ, ಎಕ್ಸ್ಟ್ರಾ ಇರುವಂಥ ಬಟ್ಟೆ ಏನು ಒಂಚೂರು ಆಚೆ ಈಚೆ ಎಲ್ಲ ಇರುತ್ತೆ ಅಲ್ವಾ, ಅದನ್ನು ಸಮ ನೋಡ್ಕೊಂಡ್ಬಿಟ್ಟು ಎಲ್ಲಿ ಕ್ರಾಸ್ ಕ್ರಾಸ್ ಆಗಿದ್ದೋ ಎಲ್ಲಿ ನೇರವಾಗಿಲ್ಲ ನಮಗೆ ಅಂತ ಅನಿಸುತ್ತಲ್ಲ, ಗೊತ್ತಾಗುತ್ತಲ್ವ, ಅಲ್ಲಿ ನಾವು ಕರೆಕ್ಟಾಗಿ ಸಮ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೊಳ್ಳಿ. ಇವಾಗ ಮತ್ತೆ ಟರ್ನ್ ಮಾಡ್ಕೊಂಡ್ಬಿಟ್ಟು ನಮಗೆ ಯಾವ ಸೈಜಲ್ಲಿ ಬೇಕು, ದಪ್ಪ ಒಂಚೂರು ಲೈಟಾಗಿ ದಪ್ಪ ಬೇಕಂದ್ರೆ ದಪ್ಪ, ಇಲ್ಲ ಚಿಕ್ಕದಾಗಿ ಇರಲಿ ಅಂದರೆ ಚಿಕ್ಕದಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ನಮಗೆ ಒಂದೇ ಸಮ ಅಂದರೆ ತುಂಬ ಚಿಕ್ಕದಾಗಿ ಮಾಡ್ಕೊಂಡ್ರೆ ಏನಾಗುತ್ತಪ್ಪ ಅಂದರೆ ಎಕ್ಸ್ಟ್ರಾ ಬಟ್ಟೆ ಒಳಗಡೆ ಉಳ್ಕೊಂಡ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಟರ್ನ್ ಆಗೋ ಚಾನ್ಸ್ ಕೂಡ ಇರುತ್ತೆ. ಆವಾಗ ನಾವು ಈ ರೀತಿ ಒಂದೇ ಸಮ ನೋಡ್ಕೊಂಡ್ಬಿಟ್ಟು ಸ್ಟಾರ್ಟಿಂಗ್ ಯಾವ ರೀತಿ ಪೈಪಿಂಗನ್ನು ಸೈಜ್ ತೊಗೊಂಡಿದ್ವೋ ಅದೇ ರೀತಿ ಕೊನೆಯ ತನಕನೂ ನಾವು ಇದೇ ರೀತಿ ನಾವು ಫೋಲ್ಡ್ ಮಾಡ್ಕೊತ ಸ್ಟಿಚ್ ಮಾಡ್ಕೊತ ಬಂದ್ಬಿಡಿ. ಆವಾಗ ನಮಗೆ ಒಂದು ಪೈಪಿಂಗು ಫೈನಲಾಗಿ ರೆಡಿ ಆಗಿಬಿಡುತ್ತೆ.
ಕರೆಕ್ಟಾಗಿ ಬೆರಳು ಸಹಾಯದಿಂದ ಈ ರೀತಿ ಅನ್ಕೊತ ನೀವು ಬರಬೇಕು. ಇದು ನಿಧಾನ ಆದರೂ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಫಾಸ್ಟಾಗಿ ನಾವು ಹೊಲಿತೀವಿ ಅಂತ ಮಾಡೋಕ್ಕೋಗ್ಬೇಡಿ. ಇದು ಪ್ರಾಕ್ಟೀಸ್ ಆಗೋ ತನಕ ನಿಧಾನಾಗೆ ಬರಬೇಕು ಈ ಪೈಪಿಂಗ್ ಅನ್ನೋದು. ನಾವು ಅಲ್ಲಿ ಕರೆಕ್ಟಾಗಿ ಎರಡು ಅಟ್ಯಾಚ್ ಮಾಡಿದ್ವಲ್ವ, ಪೈಪಿಂಗ್ ಬಟ್ಟೆ ಮತ್ತು ಬ್ಲೌಸ್ ಪೀಸ್, ಅದ್ರ ಮಧ್ಯಕ್ಕೆ ಕರೆಕ್ಟಾಗಿ ಹೊಲಿಗೆ ಆಚೆ ಬರಬಾರ್ದು. ಕರೆಕ್ಟಾಗಿ ನಾವು ಹೊಲಿಗೆ ಕಾಣೋ ರೀತಿ ನಾವು ಪೈಪಿಂಗನ್ನು ಮಾಡಬಾರ್ದು. ಆ ರೀತಿ ಮಾಡ್ಕೊಂಡು ಬಂದ್ರಿ ಅಂದರೆ ಪೈಪಿಂಗ್ ಅನ್ನೋದು ನೀಟಾಗಿ ಆಗುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸುತ್ತೆ ಅಂತಂದ್ಬಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಫಾಲೋ ಮಾಡಿದ್ರೆ ಅಂದರೆ ನೀವು ಕಲಿಯೋರಿಗೆ ತುಂಬ ಈಸಿ ಮೆಥಡ್ ಇದು. ಈ ಥರ ಫಾಲೋ ಮಾಡಿ ನಿಮಗೆ ಪೈಪಿಂಗ್ ಅನ್ನೋದು 100% ಬೇಗ ಕಲ್ತ್ಬಿಡ್ತೀರ. ಬೇಗನೆ ನಿಮಗೆ ಪರ್ಫೆಕ್ಟ್ ಆದ ಒಂದು ಬ್ಲೌಸು ರೆಡಿಯಾಗುತ್ತೆ. ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ಆಚೆ ಈಚೆ ಹೋಗಿಲ್ಲ. ನನಗೆ ಇಲ್ಲಿ ಲೈನಿಂಗ್ ಅಟ್ಯಾಚ್ ಮಾಡುವಾಗ ಥ್ರೆಡ್ ಚೇಂಜ್ ಹಾಕ್ಕೊಂಡಿದ್ದೆ, ಹಾಗಾಗಿ ನನಗೆ ಇಲ್ಲಿ ಒಂಚೂರು ಥ್ರೆಡ್ಡು ಕಾಣಿಸ್ತಾ ಇದೆ. ನೋಡ್ತಾ ಇರ್ಬೋದು, ಇದನ್ನು ಬಿಚ್ಕೊಂಬಿಡಿ. ಎಕ್ಸ್ಟ್ರಾ ಒಂದು ಎಲ್ಲಿ ಹೊಲಿಗೆ ಕಾಣಿಸುತ್ತೋ ನೋಡ್ಕೊಂಬಿಟ್ಟು ಅದನ್ನು ಬಿಚ್ಕೊಂಬಿಡಿ ಅಷ್ಟೇ. ಇನ್ನೊಂದು ಟಿಪ್ಸ್ ಏನಪ್ಪ ಅಂತಂದರೆ, ನೀವು ಪೈಪಿಂಗ್ ಮಾಡಬೇಕಾದ್ರೆ ಸೇಮ್ ಒಂದು ಚೂರು ಕೂಡ ಆಚೆ ಈಚೆ ಥ್ರೆಡ್ಡು ಚೇಂಜ್ ಆಗೋವಂಥ ಇದು ಇರಬಾರ್ದು. ಸೇಮ್ ಕಲರೇ ಇರಬೇಕು ನಮಗೆ. ಆವಾಗ ಪೈಪಿಂಗು ನೀಟಾಗಿ ಕಾಣಿಸುತ್ತೆ. ಥ್ರೆಡ್ಡು ಚೇಂಜ್ ಆದರೆ ಏನಾಗುತ್ತಪ್ಪ ಅಂದರೆ ಅಷ್ಟೊಂದು ಫಿನಿಶಿಂಗ್ ಬರೋದಿಲ್ಲ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಯಾರೆಲ್ಲ ಯೂಸ್ಫುಲ್ ಆಯಿತು ಕಮೆಂಟ್ ಮೂಲಕ ತಿಳಿಸಿ. ಹಂಗೆ ಇದು ಒಂದು ರಿಕ್ವೆಸ್ಟ್ ವೀಡಿಯೋ ಆಗಿತ್ತು, ಹಾಗಾಗಿ ನನಗೆ ನಿನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ಅವ್ರಿಗೋಸ್ಕರ ಮತ್ತು ನನ್ನ ಒಂದು ವ್ಯೂವರ್ಸ್ಗಳಿಗೆ ಯಾರೆಲ್ಲ ಈ ಒಂದು ವೀಡಿಯೋ ನೋಡ್ತಾ ಇದ್ದೀರಾ ಮತ್ತು ನನ್ನ ಒಂದು ಚಾನಲ್ ಡೈಲಿ ನೋಡ್ತಾ ಇದ್ದೀರಾ ಎಲ್ಲರಿಗೂ ಇದು ಯೂಸ್ಫುಲ್ ಆಗಲಿ ಅಂತಂದ್ಬಿಟ್ಟು ವೀಡಿಯೋ ಮಾಡಿದ್ದು. Thank you, thank you for watching. ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ಆಚೆ ಈಚೆ ನನಗೆ ಬಂದಿಲ್ಲ. ಈ ರೀತಿ ಒಂದು ಪೈಪಿಂಗ್ ಮಾಡಿದ್ರೆ ಅಂದರೆ ನಮಗೆ ಪರ್ಫೆಕ್ಟ್ ಆದ ಒಂದು ಅಳತೆ, ಸಾರಿ, ಪೈಪಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಇವಾಗ ನಾನು ಸ್ಲೀವ್ಸ್ ಹಚ್ಬಿಟ್ಟು ರೆಡಿ ಮಾಡ್ಕೊತೀನಿ. ಓಕೆ ಸ್ನೇಹಿತರೆ, thank you, thank you for watching.